ನನ್ನ ಸ್ವಗ್ರಾಮ ಹುಲಗೂರಲ್ಲಿ, haveri ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಹುಲಗೂರು ಗ್ರಾಮದಲ್ಲಿ ನಾನು ಮತದಾನ ಮಾಡಿ ಬಂದಿದ್ದೀನಿ. ವಿಶ್ವದ ಅತಿ ದೊಡ್ಡ ದೇಶ ಅಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಭಾರತ ದೇಶ ನಂಬರ್ 1. ಭಾಳ ಸಂತೋಷ ಆಗ್ತಾಯಿದೆ. ನಾನು ಪ್ರಜಾಪ್ರಭುತ್ವ ಉಳಿವಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬದ್ಧತೆ ಉಳಿಬೇಕು, ಸಂವಿಧಾನ ರಕ್ಷಣೆ ಆಗಬೇಕು, ಭಾರತದ ಭಾವೈಕ್ಯತೆ ಉಳಿಬೇಕು. ಭಾರತ ದೇಶದಲ್ಲಿ ನಾವೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರು ಹಾಕಿಕೊಟ್ಟಿರ್ತಕ್ಕಂಥ ವಿಚಾರಧಾರೆಯಲ್ಲಿ ನಡೆದುಕೊಂಡು ಹೋಗಬೇಕು ಅನ್ನುವಂಥ ಈ ಅತ್ಯಂತ ದೊಡ್ಡ ಜಾತ್ರೆ ಇವತ್ತು ಭಾಳ ಸಂತೋಷ ಆಗ್ತಾಯಿದೆ. ನಾನು ಮತದಾನ ಮಾಡಿದ್ದೇನೆ. ನಮ್ಮ ಪ್ರತಿನಿಧಿ, ಜನಪ್ರತಿನಿಧಿ ಈ ದೇಶಕ್ಕಾಗಿ ಇರಬೇಕು, ದೇಶದ ಸಂವಿಧಾನಕ್ಕಾಗಿ, ದೇಶದ ರೈತರಿಗಾಗಿ, ದೇಶದ ಬಡವರಿಗಾಗಿ ಕೆಲಸ ಮಾಡುವಂಥ ಜನಪ್ರತಿನಿಧಿ ಆಯ್ಕೆ ಮಾಡುವಂಥ ಒಂದು ಭಾಳ ಒಳ್ಳೆಯ ಒಂದು ಗಳಿಗೆ, ಒಂದು ಅವಕಾಶ ಭಗವಂತ ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಮತದಾನ ಧಾರವಾಡ ಲೋಕಸಭಾ ಮತಕ್ಷೇತ್ರಕ್ಕೆ ನನ್ನ ಮತದಾನ ಇದೆ. haveri ಜಿಲ್ಲೆ ಶಿಗ್ಗಾಂವ್ ತಾಲೂಕಿದ್ದರೂ ನನ್ನ ಮತದಾನ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕಿದೆ. ಅಲ್ಲಿ ನಾನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮಾಡಿದ್ದೇನೆ. ಭಾಳ ಸಂತೋಷ ಆಗ್ತಾ ಇದೆ.
ಓಕೆ, ಏನು ಕರೆ ಕೊಡ್ತೀರಿ ಸರ್? ಆಲ್ಮೋಸ್ಟ್ ಆಲ್ ಈಗಾಗಲೇ ಒಂದು 11% ಆಗಿದೆ ಮತದಾನ.
ಮತದಾರರಲ್ಲಿ ಭಾಳ ಉತ್ಸಾಹ ಇದೆ, ಮತದಾರರಲ್ಲಿ ಭಾಳ ಉತ್ಸಾಹ ಇದೆ, ಓಟ್ ಹಾಕಲಿಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಾನು ಮತದಾರರಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ, ಮತಗಟ್ಟೆಗೆ ಹೋಗಬೇಕು, ತಮ್ಮ ಮತ ಚಲಾಯಿಸಬೇಕು, ತಮ್ಮ ಪ್ರತಿನಿಧಿ ಆಯ್ಕೆ ಮಾಡಬೇಕು, 100ಕ್ಕೆ 100 ಮತದಾನ ಮಾಡಬೇಕು. ಇಂಥ ಅವಕಾಶ ಮತ್ತೆ ಬರೋದಿಲ್ಲ. ಇದು ಭಾಳ ದೊಡ್ಡ ಅವಕಾಶ ಬಂದಿದೆ, ದೇಶಕ್ಕಾಗಿ ಮತದಾನ ಮಾಡುವಂಥದ್ದು, ನಮ್ಮ ಜನಪ್ರತಿನಿಧಿ, ನಮ್ಮ ಪ್ರತಿನಿಧಿ ಆಯ್ಕೆ ಮಾಡುವಂಥ ಅವಕಾಶ ಬಂದಿದೆ. ನಾನು ಮತದಾರರಲ್ಲಿ, ತಾಯಂದರಲ್ಲಿ, ಯುವಕರಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ, ಎಲ್ಲರೂ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟು ಕರ್ನಾಟಕದಲ್ಲಿ ಎಷ್ಟು ಸ್ಥಾನ ಗೆಲ್ತೀರಿ?
ನನಗೆ ವಿಶ್ವಾಸ ಇದೆ, ಕರ್ನಾಟಕ ರಾಜ್ಯದಲ್ಲಿ 28ರಲ್ಲಿ 20 congress ಪಕ್ಷ ಗೆಲ್ತಿದೆ. ಈ ಮಾತು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈಗಾಗಲೇ ಏನು ನಮ್ಮ congress ಪಕ್ಷದ ಸಾಮಾಜಿಕ ನ್ಯಾಯ, congress ಪಕ್ಷದ ನಾಯಕತ್ವ, congress ಪಕ್ಷದ ಸರ್ಕಾರ ಬಂದ ಸಂದರ್ಭದಲ್ಲಿ ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಕೊಟ್ಟಿರ್ತಕ್ಕಂಥ ಯೋಜನೆ ಇವತ್ತು ನಮಗೆ ಶ್ರೀರಕ್ಷೆ, ಪಂಚ ಗ್ಯಾರಂಟಿ ಭಾಳ ದೊಡ್ಡ ಶ್ರೀರಕ್ಷೆ. ಇವತ್ತು ತಾಯಂದರು ಹೇಳ್ತಾ ಇದ್ದಾರೆ, ನಾವು ಹೋಗಿ ಕೇಳಿದಾಗ ಇಲ್ಲ, ಈ ಸಿದ್ದರಾಮಯ್ಯ ಸಾಹೇಬ್ರದ್ದು, DK Shivakumar ಸಾಹೇಬ್ರದ್ದು ಒಂದು ಋಣ ಇದೆ ನಮ್ಮ ಮೇಲೆ, ಅದು ತೀರಿಸ್ತೀವಿ, ನಾವು ಹಸ್ತಕ್ಕೆ ಓಟ್ ಹಾಕ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಧಾರವಾಡ ಮತ್ತು haveri ಲೋಕಸಭಾ congress ಪಕ್ಷದ ಅಭ್ಯರ್ಥಿ ಗೆಲ್ಲುವುದರಲ್ಲಿ ಎರಡು ಮಾತಿಲ್ಲ. ನಮ್ಮ ಧಾರವಾಡ ಕ್ಷೇತ್ರದ ವಿನೋದ್ ಅಸೂಟಿ ಭಾರಿ ಬಹುಮತದಿಂದ ಗೆಲ್ತಾರೆ. ಇಲ್ಲೇ BJP ಅಭ್ಯರ್ಥಿಗೆ ಸೋಲು ಖಚಿತ.
Thank you.
ಧನ್ಯವಾದಗಳು.